ನನಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಫೋನ್ ಮಾಡಿದಾಗ, ನಾನು ಆಕ್ಚುಲಿ ಬೆಳಗ್ಗೆ ನಾಲ್ಕು ಗಂಟೆ ಮೂರು ಗಂಟೆಗೆ ಫೋನ್ ಮಾಡಿದ ತಕ್ಷಣ ಪಟ್ಟಂತ ಫೋನ್ ಎತ್ಕೊಂತೀನಿ. ಅಣ್ಣ, ಕೆರೆಗಳೆಲ್ಲ ತುಂಬೋಗಿದಾವೆ ಅಣ್ಣ, ಇವತ್ತು ಕೆರೆಗಳೆಲ್ಲ ತುಂಬೋಗಿದ್ದಾವೆ. ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಕಳೆದ ಮೂರು ದಿವಸ ನಾಲ್ಕು ದಿವಸಗಳ ಹಿಂದ್ಗಡೆ ಒಳ್ಳೆ ಪ್ರಾಕ್ಟೀಸ್ ಆಗಿದೆ ನಿಮ್ಗೆ. ಸೊ ನಮ್ಮ ಸುನೀತಾ ಮೇಡಮ್ ಒಳ್ಳೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ ಅದಲ್ವಾ? ಸೊ ಹಾಗೆ ದೊಡ್ಡಗುರ್ಗಿ ವೆಂಕಟೇಶ್ವರ ಸ್ವಾಮಿ ಮುಂದ್ಗಡೆ ಮಾಧ್ಯಮಿಕರು ಒಂದು ಮಾತು ಕೇಳಿದ್ರು, ಸರ್ ಇವತ್ತು ಏನ್ ಕೋರ್ಕೊಂಡ್ರೆ ಅಂತ ಕೇಳಿದ್ರು. ನನ್ನ ತಾಲೂಕು ಸಮೃದ್ಧವಾಗಿದೆ, ಒಂದು ಕೊರತೆ ಇದೆ ನನಗೆ, ಅದು ಭಗವಂತನ ಇಟ್ಟಿದ್ದೀನಿ ಅಂತಂದೆ. ಕೆರೆಗಳಲ್ಲಿ ನೀರು ಬಂದಿಲ್ಲ, ಆದಷ್ಟು ಮಳೆ ಬಂದು ಕೆರೆಗಳಲ್ಲಿ ನೀರು ತುಂಬಿದ್ರೆ ಭಗವಂತನಿಗೆ ಇದು ನಾನು ಸಲ್ಲಿಸ್ತೀನಿ ಅಂತಂದೆ. ಬಹುಶಃ ನಾಲ್ಕು ದಿವಸ ಹಿಂದ್ಗಡೆ ಭಗವಂತ ಕೇಳ್ಕೊಂಡೆ, ನಮ್ಮ ಮುಳಬಾಗಿಲು ತಾಲೂಕು ಎಲ್ಲಾ ಕೆರೆ ತುಂಬಲಿ ಅಂತ. ಬಹುಶಃ ರಾತ್ರಿ ವರುಣ ವರುಣ ಆರ್ಭಟದಿಂದ ಇಡೀ ಮುಳಬಾಗಿಲು ತಾಲೂಕಲ್ಲಿ ಎಲ್ಲಾ ಕೆರೆಗಳು ತುಂಬಿ ಇವತ್ತು ಮರವಾಗ್ತಾ ಇದ್ದಾವೆ. ಇದಕ್ಕಿಂತ ಖುಷಿ ತರ್ತಕ್ಕಂಥ ವಿಷಯ ಇನ್ನೊಂದು ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ರೈತರು ರೈತರು ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ಚೆನ್ನಾಗಿರಕ್ ಸಾಧ್ಯ. ಯಾಕೆ ಹೇಳಿ? ನಾವೆಲ್ಲ ರೈತರ ಮಕ್ಕಳು, ನಾವೆಲ್ಲ ರೈತರ ಮಕ್ಕಳು. ಅಪ್ಪ ಅಮ್ಮ ಚೆನ್ನಾಗಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರಕ್ ಸಾಧ್ಯ ಆಗುತ್ತೆ. ಅದರಿಂದ ನನ್ನ ವರುಣಿಗೆ, ಆ ಮಹಾನ್ ಭಾವನಿಗೆ thanks ಹೇಳ್ತಾ ಇವತ್ತಿನ ಕ್ರೀಡಾಕೂಟಕ್ಕೆ ಆಕ್ಚುಲಿ ವಡ್ಡಳ್ಳಿ ಸ್ಕೂಲ್ ಅಂದ ತಕ್ಷಣ ನನಗೆ ತುಂಬಾ ಖುಷಿ ಆಯ್ತು. ಲಾಸ್ಟ್ ಟೈಮ್ ವಡ್ಡಳ್ಳಿ ಸ್ಕೂಲ್ಗೆ ಬಂದೋಗಿದ್ದಾಗ ಇಲ್ಲಿ ಕೆಲವು ಮನವಿಗಳನ್ನ ಕೊಟ್ಟಿದ್ರು, ಸ್ಕೂಲ್ ಸೋರ್ತಾ ಇದೆ, ಸ್ಕೂಲ್ ಸ್ವಲ್ಪ ಇದಾಗಿದೆ ಅಂತ ಕೊಟ್ಟಿದ್ರು. ಅದಕ್ಕೆ ಇವತ್ತು ಬಿ ಅವ್ರಿಗೆ ಹೇಳಿದ್ದೀನಿ, ನನ್ನೊಂದು ಸ್ವಲ್ಪ ಅಮೌಂಟ್ ಇದೆ, ಮೊನ್ನೆ ಬಂದಿದೆ ಅಮೌಂಟು, ಅದನ್ನ ನೋಡ್ಕೊಂಡು ಸುಮಾರು ಒಂದು ಇಪ್ಪತ್ತೈದು ಸ್ಕೂಲ್ನ ಆದಷ್ಟು ಬೇಗ ರಿಪೇರಿಗೆ ಅದನ್ನ ಲೀಸ್ಟ್ ಕೊಡಿ ಅಂತ ಈಗ ತಾನೇ ಕೇಳಿದೆ. ವಡ್ಡಳ್ಳಿ ಸ್ಕೂಲ್ ಫಸ್ಟ್ ಕೊಡಿ ಅಂತ ಕೇಳಿದೆ, ವಡ್ಡಳ್ಳಿ ಸ್ಕೂಲ್ ಫಸ್ಟ್ ಕೊಡಿ ಅಂತ ನಾನು ಕೇಳಿದ್ದೀನಿ. ಸೊ ಪುಟಾಣಿ ಮಕ್ಕಳಲ್ಲಿ ಇವತ್ತೇನು ಉತ್ಸಾಹದಿಂದ ಉತ್ಸಾಹದಿಂದ ತಾವೆಲ್ಲ ಇದೀರಿ. ಕ್ರೀಡೆ ಅದರಲ್ಲಿ ಕೂಡ ನಾನು ಕ್ರೀಡೆಯಲ್ಲಿ ತುಂಬಾ ಹೆಚ್ಚಲ್ಲಿ ಭಾಗವಹಿಸ್ತೀನಿ. ನಾನು ಕೂಡ ದೊಡ್ಡ ದೊಡ್ಡ ಮಟ್ಟಕ್ಕೆ ನಾನು ಟೂರ್ನಮೆಂಟ್ ಕ್ರಿಕೆಟ್ ಆಡ್ತಾ ಇರ್ತೀನಿ. ಸೊ ನನಗೂ ಕ್ರೀಡೆ ಅಂದ್ರೆ ಭಾರಿ ಇಷ್ಟ. ಸೊ ಇವತ್ತು ಯಾರಪ್ಪ ಸಾಹುಕಾರರು ಅಂತಂದ್ರೆ, ಇವತ್ತು ದುಡ್ಡಿದ್ದ ಸಾಹುಕಾರರಲ್ಲ, ದುಡ್ಡಿದ್ದರೆ ಶುಗರ್ ಬಂದಿರ್ತದೆ. ದುಡ್ಡು ಯಾರ ಹತ್ರ ಜಾಸ್ತಿ ಇರುತ್ತೋ ಅವ್ರಿಗೆ ಶುಗರ್ ಬಿ ಪಿ ಎರಡು ಬಂದಿರ್ತದೆ. ಇವತ್ತು ಯಾರು ಸಾಹುಕಾರ ಅಂತಂದ್ರೆ, ಆರೋಗ್ಯವನ್ನ ಯಾರು ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅವನು ಸಾಹುಕಾರ ಅಂತ ಕೇಳಿದ್ದಾರೆ. ಆರೋಗ್ಯ ಚೆನ್ನಾಗಿರ್ಬೇಕು, ಏನೇನ್ ಮಾಡ್ಬೇಕು? ದಿನನಿತ್ಯ ಒಂದು ಗಂಟೆ ಎರಡು ಗಂಟೆ ಆರೋಗ್ಯಕ್ಕೆ ನಾವು ಟೈಮ್ ಕೊಡ್ಬೇಕು. ಇವತ್ತು ಕ್ರೀಡೆ ಬಂದಾಗ ಮಾತ್ರ ಕ್ರೀಡೆ ಆಡೋದು, ಕ್ರೀಡೆ ಬಿಟ್ಟು ವರ್ಷಕ್ಕೊಂದ್ಸಲ ಆಡೋದು ಅದು ಕ್ರೀಡೆ ಅಲ್ಲ. ಸೊ ಮಕ್ಕಳಲ್ಲಿ ಪ್ರತಿನಿತ್ಯ ಅದು ಕ್ರೀಡಾ ಮಕ್ಕಳು, ನಮ್ಮ ಹಳ್ಳಿ ಪಾಠ ಮಕ್ಕಳು, ನಮ್ಮ ಹಳ್ಳಿಗಾಡದ ಮಕ್ಕಳು ಕ್ರೀಡೆಯಲ್ಲಿ ಅತಿ ಹೆಚ್ಚು ಉತ್ಸಾಹ ಕಂಡಾಗ ಸೊ ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ನಾವು ಹೋಗ್ಬೋದು. ಬಟ್ ಎಕ್ಸಾಂಪಲ್ ನಾನು ತಿಲಕ್ ವರ್ಮ ಬಗ್ಗೆ ಹೇಳ್ತೀನಿ. ತಿಲಕ್ ವರ್ಮ ಅನಂತಪುರದ ಒಂದು ಜಿಲ್ಲೆಯ ಒಂದು ಕುಗ್ರಾಮದ ಒಂದು ಹುಡುಗ, ಯಾರು ನಮ್ಮ ತಿಲಕ್ ವರ್ಮ. ಲಾಸ್ಟ್ ಪಾಕಿಸ್ತಾನ ಬ್ಯಾಟಿಂಗ್ ಬ್ಯಾಟಿಂಗ್ ಆಡೋದಲ್ಲ, ಇಡೀ ಭಾರತ ದೇಶವನ್ನ ಗೆದ್ದಿರ್ತಕ್ಕಂಥ ಒಂದು ಏಕೈಕ ವ್ಯಕ್ತಿ. ಹಳ್ಳಿದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಮುಂದೆ ಬಂದು ಇವತ್ತು ಇಡೀ ಇಡೀ ಪ್ರಪಂಚ ನೋಡ್ತಕ್ಕಂಥ ಅದು ಯಾರು ಮಾಡಿದ್ರು? ತಿಲಕ್ ವರ್ಮ.
ನಮಗೆಲ್ಲ ಎಕ್ಸಾಂಪಲ್ ಇದು. ನಾವು ಕೂಡ ಇದನ್ನ ಯಾಕೆ ಆಗ್ಬಾರ್ದು, ನಾವ್ ಯಾಕೆ ಆಗ್ಬಾರ್ದು ಮಕ್ಕಳ, ನಾನು ಮಾತ್ರ ಹೇಳಕ್ ಇಷ್ಟಪಡ್ತೀನಿ ಇವತ್ತು. ದಯವಿಟ್ಟು ನಾವ್ ಎಲ್ಲಿದ್ದೀವಿ, ಯಾರ ಜೊತೆ ಇದೀವಿ, ಯಾವ ಸ್ಕೂಲಲ್ಲಿ ಇದೀವಿ, ಯಾವ ಟೀಚರ್ ಜೊತೆ ಇದೀವಿ ಅನ್ನೋದು ತುಂಬಾ ಮುಖ್ಯ ಆಗ್ತದೆ, ಹೌದಲ್ವಾ? ಅದಕ್ಕೆ ಆ ಶಾಲೆಗೆ ನೀವು ಗೌರವ ಕೊಡ್ಬೇಕಾದ್ರೆ, ಆ ಶಾಲೆ ಹೆಸರು ಉಳಿಸ್ಬೇಕಾದ್ರೆ, ಆ ಶಾಲೆಯ ಪ್ರಾಧ್ಯಾಪಕರ ಹೆಸರು ಉಳಿಸ್ಬೇಕಾದ್ರೆ, ನೀವು ವಿಶೇಷವಾಗಿ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ನನ್ನ ತಾಲೂಕಿನ ಕ್ರೀಡಾ ಒಂದು ಏನು ನಮ್ಮ ಇವರಿದ್ದಾರೆ, ಯಾರು ದೈಹಿಕ ಕ್ರೀಡಾ ಇದಾರೆ, ನನ್ ತುಂಬಾ ಖುಷಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ನಮ್ಮ ಶಂಕರಪ್ಪ ಇರ್ಬೋದು, ಶಂಕರಪ್ಪ, ನಮ್ಮ ರಹೀಮ್ ಅವರು, ಅವ್ರ ತಂಡ ಏನಿದೆ ಇವತ್ತು ಎಲ್ಲೇ ಯಾವ ಶಾಲೆದಲ್ಲೂ ಆ ಶಾಲೆ ಈ ಶಾಲೆ ನಮ್ದು ಅಂತ ಹೇಳ್ತಾ ಇಲ್ಲ, ತುಂಬಾ ಉತ್ತಮ ಮಟ್ಟಕ್ಕೆ ಇವತ್ತು ಅವ್ರು ಕೆಲಸ ಮಾಡ್ತಾ ಇದಾರೆ. ಬಹುಶಃ ಅವ್ರ ಕೂಗು ಇನ್ನೂ ಸರ್ಕಾರಕ್ಕೆ ಕೇಳಿಲ್ಲ ಅಂತ ಕಾಣಿಸುತ್ತೆ. ಅವ್ರ ಕೂಗು, ದೈಹಿಕ ಶಿಕ್ಷಕರ ಕೂಗು ಪಾಪ ಅವ್ರಿಗಿನ್ನೂ ಅವ್ರ ಸರ್ಕಾರಕ್ಕೆ ಇನ್ನೂ ಕೇಳಿಲ್ಲ ಅಂತ. ಇವತ್ತು ದೈಹಿಕ ಶಿಕ್ಷಕರಿಗೆ ಅನ್ಯಾಯ ಮಾಡಿದಂಗೆ ಸರ್ಕಾರ ಯಾರಿಗೂ ಮಾಡತ್ತಾ ಇಲ್ಲ, ಅಷ್ಟು ಅನ್ಯಾಯ ಮಾಡ್ತಾ ಇದೆ. ಆದಷ್ಟು ಬೇಗ ಸೆಷನ್ ಅಲ್ಲಿ ಪಾಯಿಂಟ್ ಕೊಡ್ತಾ ಇಲ್ಲ, ಡೈಲಿ ಹಾಕೊಂತ ಇದ್ದೀನಿ. ಕೊಟ್ಟಾಗಂತೂ ಬಹುಶಃ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ಬೇಕು. ದೈಹಿಕ ಶಿಕ್ಷಣ ಬಗ್ಗೆ ಅಷ್ಟೊಂದು ಮಾತಾಡ್ತಕ್ಕಂಥ ಮಾತುಗಳು ಚರ್ಚೆಗೆ ಅವಕಾಶ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಾನು ನಾನು ಕಂಡಿರ್ತಕ್ಕಂಥ ಕನಸು, ಯಾಕಂದ್ರೆ ನಾನು ಕೂಡ ಒಂದು ಪ್ರಾಥಮಿಕ ಶಾಲೆಯಲ್ಲಿ, ಮಿಡ್ಲಿ ಸ್ಕೂಲಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ಓದಿ, ಹೈಸ್ಕೂಲಲ್ಲಿ ಓದಿ, ಹೈಸ್ಕೂಲ್ ಕಾಲೇಜ್ ಮುಗಿಸಿ ಡಿಗ್ರಿ ಕಾಲೇಜಲ್ಲಿ ಓದಿ ಬಂದಿರತಕ್ಕಂಥ ವ್ಯಕ್ತಿ. ನನ್ನ ಪ್ರೈವೇಟ್ ಅನ್ನು ನನ್ಗೆ ಗೊತ್ತೇ ಇಲ್ಲ, ಪ್ರೈವೇಟ್ ಅನ್ನು ನಾನು ಓದಿಲ್ಲ. ಅದರ ಹಸಿವು, ಅದರ ಬಾಧೆ ನನಗೆ ಗೊತ್ತಿದೆ, ಅದರ ಖಂಡಿತ ನಂಗೆ ಗೊತ್ತಿದೆ. ಎಲ್ಲ ಮಕ್ಕಳು ಕೂಡ ಇವತ್ತು ಭಾರತ ದೇಶದ ತಿರುಗಿ ನೋಡ್ತಕ್ಕಂಥ ಮಕ್ಕಳು ಆಗಿದ್ದಾರೆ, ದೊಡ್ಡ ದೊಡ್ಡ ಪಾಠ ಕ್ರೀಡಾಪಟುಗಳಾಗಿದ್ದಾರೆ ಅಂದ್ರೆ ಅವ್ರು ಯಾರು ಪ್ರೈವೇಟ್ ಸ್ಕೂಲ್ ಓದಿಲ್ಲ, ಅವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಓದಿರ್ತಕ್ಕಂಥವ್ರು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಸೊ ಮುಂದಿನ ದಿವಸ ಎಲ್ಲ ಮಕ್ಕಳು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಕ್ರೀಡಾಪಟುವನ್ನು ಬೆಳೆಸ್ಕೊಂಡು, ನಿಮ್ಮ ಎಲ್ಲಾ ಸಬ್ಜೆಕ್ಟ್ ಅಲ್ಲಿ ಇದು ಒಂದು ಸಬ್ಜೆಕ್ಟ್, ಆ ಸಬ್ಜೆಕ್ಟ್ ಅಲ್ಲಿ ಇದು ಒಂದು ಸಬ್ಜೆಕ್ಟ್. ದಯವಿಟ್ಟು ಇದಕ್ಕೆ ದೊಡ್ಡ ಮಟ್ಟಕ್ಕೆ ನೀವು ಪ್ರಾಮುಖ್ಯತೆ ಕೊಡಬೇಕು, ಕ್ರೀಡೆಗೆ ಪ್ರಾಮುಖ್ಯತೆ ಕೊಡಬೇಕು. ಕ್ರೀಡೆದಲ್ಲಿ ಯಾವುದೋ ಒಂದು ಮಗು ಸ್ಟೇಟ್ ಮಟ್ಟಕ್ಕೋ ರಾಷ್ಟ್ರ ಮಟ್ಟಕ್ಕೋ ಹೋದಾಗ ಬಹುಶಃ ಅವತ್ತು ಖುಷಿ ತರ್ತಕ್ಕಂಥ ವಿಷಯ ಇನ್ಯಾವುದೂ ಇಲ್ಲ, ನನಗೆ ಜಾಸ್ತಿ ಖುಷಿ ತರ್ತಕ್ಕಂಥ ವಿಷಯ. ಅದ್ರ ಜೊತೆಗೆ ಓದು ಕೂಡ ಅಷ್ಟು ಮುಖ್ಯ ಆಗ್ತದೆ. ಮಕ್ಕಳೇ, ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಹುಡುಗ, ಒಬ್ಬ ಕಾಲೇಜ್ ಮುಗಿಸಿ, ಡಿಗ್ರಿ ಕಾಲೇಜ್ ಮುಗಿಸಿ ಒಬ್ಬ ಹುಡುಗ, ಒಬ್ಬ ಸ್ಟೋನ್ ವ್ಯಾಪಾರ, ಸ್ಟೋನ್ ಕೆಲಸ ಮಾಡ್ತಕ್ಕಂಥ ವ್ಯಾಪಾರಿ ಮಗ, ಅವನ್ ಕೇಳ್ತಾನಂತೆ ಅವನ್ ಕೇಳ್ತಾನಂತೆ, ಅಪ್ಪ ನಾನ್ ಡಿಗ್ರಿ ಮುಗಿಸಿದ್ದೀನಲ್ಲ ಇವತ್ತು, ನಾನು ಡಿಗ್ರಿ ಮುಗಿಸಿದ್ದೀನಲ್ಲ, ನೀನ್ ಹೇಳ್ದಾಗ ಮಾಡಿದ್ದೀನಲ್ಲ, ನನ್ನ ಬೆಲೆ ಏನು ಅಂತ ಕೇಳಿದ್ನಂತೆ. ನನ್ನ ಬೆಲೆ ಎಷ್ಟು ಅಂತ ಕೇಳಿದ್ನಂತೆ. ಅವರಪ್ಪ ಏನೂ ಮಾತಾಡಿಲ್ವಂತೆ. ಒಂದು ಅವರಪ್ಪ ಸ್ಟೋನ್ ವ್ಯಾಪಾರಿ, ಕಲ್ಲು ವ್ಯಾಪಾರಿ, ಒಂದು ಕಲ್ಲು ಕೊಟ್ಟನಂತೆ ಅವ್ರ ಕೈಗೆ. ಕಲ್ಲು ಕೊಟ್ಬಿಟ್ಟು, ನಾಳೆ ಒಂದು ಮದುವೆ ಸಂತೆ ಇದೆ, ಸಂತೆಗೆ ಹೋಗು, ಸಂತೆಯಲ್ಲಿ ಈ ಕಲ್ಲಿಡು, ಎಲ್ರು ಬಂದು ಕೇಳ್ತಾರೆ, ಯಾರಾದ್ರೂ ಇಷ್ಟ ಬಂದು ಬಂದು ಕೇಳ್ತಾರೆ, ಕೇಳಿದ್ರೆ ನೀನ್ ಏನು ರೇಟ್ ಹೇಳ್ಬೇಡ, ಹಿಂಗ್ ತೋರ್ಸೋನಂತೆ. ಎಷ್ಟು ಏನು ಮಾತಾಡ್ಬೇಡ, ಇಷ್ಟು ತೋರ್ಸೋನಂತೆ. ಎಷ್ಟು ಎರಡು ಈ ತರ ತೋರಿಸೋನಂತೆ. ಯಾರೋ ಸಂತೆಯಲ್ಲಿ ಮೂರು ಗಂಟೆಗೆ ಬಂದು, ಏ ಸ್ಟೋನ್ ತುಂಬಾ ಚೆನ್ನಾಗಿದೆ ಎಷ್ಟು ಅಂತ ಬಂದು ಕೇಳಿದಂತೆ. ಅವನೇನು ಮಾತಾಡಂತೆ, ಇಷ್ಟು ಅನ್ನಂತೆ. ಅವ್ರು ಹೇಳದಂತೆ, ಅಂದ್ರೆ ನಿಂದು ಇಪ್ಪತ್ತು ಸಾವಿರ ಕಲ್ಲು ಅಂದಂತೆ. ಅವನು ಹ್ಞೂ ಹ್ಞೂ ಅನ್ನಂತೆ. ಇಪ್ಪತ್ತು ಸಾವಿರ ನಾನು ಕಲ್ಲು ಕೊಡು ಅಂತಂದಂತೆ. ಅವನು ಖುಷಿಯಾಗಿ ಹೋದ್ನಂತೆ, ಅಪ್ಪ ಇವತ್ತು ನನ್ನ ಕಲ್ಲಿನ ಬೆಲೆ ಇಪ್ಪತ್ತು ಸಾವಿರ ಅನ್ನಂತೆ. ಇನ್ನು ನೆಕ್ಸ್ಟ್ ಇದೇನು ಮಾಡಮಗನೆ, ನೆಕ್ಸ್ಟ್ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾಂಪಿಟೇಷನ್ ನಡೀತದೆ, ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಎಕ್ಸಿಬಿಷನ್ ನಡೀತದೆ, ಅಲ್ಲೋಗಿ ತಗೊಂಡೋಗಿ ಇಡೋನಂತೆ. ಅಲ್ಲಿ ಏನೇ ಹೇಳಿ ಸೇಮ್ ಅಲ್ಲೇ ಡೂಪ್ಲಿಕೇಶನ್ ಮಾಡೋಣಂತೆ. ಏನನ್ನ ಎಷ್ಟು ನಿನ್ ಕಲ್ಲು ಅಂದ್ರೆ ಎಷ್ಟು ಬೇಕು? ಎರಡು ಅನ್ಬೇಕು. ಏನ್ ಹೇಳ್ಬಾರ್ದು, ಇಷ್ಟು ತೋರ್ಸ್ಬೇಕು. ಅವ್ನು ಎರಡು ಅನ್ಕೊಳ್ಳಿ, ಇಪ್ಪತ್ತು ಹಂಗೆ ಹೇಳಿ ಹಿಂಗ್ ಎರಡು ತೋರ್ಸ್ಬೇಕು, ಹಂಗೆ ಹಿಂಗ್ ತೋರ್ಸ್ಬಿಡಿ, ಇಲ್ಲಾದ್ರು ಎರಡು ಹಿಂಗೆ ಹಿಂಗ್ ತೋರ್ಸ್ಬೇಕು, ಆಯ್ತಲ್ವಾ? ಆ ಜಿಲ್ಲಾ ಮಟ್ಟದ ಕಾಂಪಿಟೇಷನ್ ಕಲ್ಲಿಟ್ಟಂತೆ ದೊಡ್ಡ ಎಕ್ಸಿಬಿಷನ್, ದೊಡ್ಡ ಎಕ್ಸಿಬಿಷನ್. ಅಲ್ಲಿ ಬಂದಿದ ತಕ್ಷಣ ಯಾರೋ ತುಂಬಾ ಇಷ್ಟ ಆಗಿರ್ತಕ್ಕಂಥ ಲೇಡಿ ಬಂದು ಕೇಳಿದ್ರೆ, ಈ ಕಲ್ಲು ತುಂಬಾ ಚೆನ್ನಾಗಿದೆ ಎಷ್ಟು ಅನ್ನಂತೆ. ಅವನು ಇಷ್ಟು ಅನ್ನಂತೆ. ಎಷ್ಟು? ಇಷ್ಟು ಅನ್ನಂತೆ. ಓ ಟೂ ಲ್ಯಾಕ್ಸ್, ಎರಡು ಲಕ್ಷ ಅಂದ್ರಂತೆ. ಅವನಿಗೆ ಎಷ್ಟು ಖುಷಿ ಆಯ್ತಂದ್ರೆ ಓಡೋದ್ರಪ್ಪ, ಇವತ್ತು ನಮ್ಮ ಕಲ್ಲಿನ ಬೆಲೆ ಎರಡು ಲಕ್ಷನಪ್ಪ ಅನ್ನಂತೆ. ಅವನು ಮಗನೇ ನಾಳೆ ಡೈಮಂಡ್ಸ್, ಬೆಂಗಳೂರಲ್ಲಿ ಡೈಮಂಡ್ಸ್ ಜ್ಯುವೆಲರ್ಸ್ ನಡೀತಾ ಇದೆ, ಎಕ್ಸಿಬಿಷನ್ ನಡೀತಾ ಇದೆ, ಅಲ್ಲಿ ತಗೊಂಡೋಗಿ ಇಡು ಅನ್ನಂತೆ. ಅಲ್ಲಿ ತಗೊಂಡೋಗಿ ಇಟ್ನಂತೆ. ಒಬ್ಬ ಫಾರಿನರ್ಸ್ ನೋಡಿದಂತೆ, ಯಾವ್ದೋ ಒಂದು ಬೆಳ್ಳಗಿಂತ ಹಾಸ್ಟೆಲ್ ಪಾರ್ಟ್ ನೋಡಿದಂತೆ. I like stone, is a beautiful stone, how much ಅನ್ನಂತೆ. ಅವ್ನು ಹಿಂಗನ್ನಂತೆ, ಟೂ ಕ್ರೋರ್ಸ್. ಎಷ್ಟು? ಟೂ ಕ್ರೋರ್ಸ್ ಅಂತ. ಅವ್ನು ಹ್ಞೂ ಹ್ಞೂ ಅನ್ನಂತೆ. ಅವನು ಅವ್ರ ಅಪ್ಪನ ಓಡಾಗಿ ಹೇಳಿದಂತೆ, ಅಪ್ಪ ಮೈ ಸ್ಟೋನ್ ಬೆಲೆ ಎಷ್ಟು ಗೊತ್ತಾ, ಎರಡು ಕೋಟಿ ಅನ್ನಂತೆ. ಅದ್ರ ಅವ್ರ ಅಪ್ಪ ಹೇಳಿದಂತೆ, ಇದ್ರ ಬಗ್ಗೆ ನಿನ್ಗೆ ಏನ್ ಅರ್ಥ ಆಯ್ತು ಅಂತ. ಮಗನೇ, ನಾವು ಕಲ್ಲಷ್ಟೇ, ಯಾವ ಜಾಗದಲ್ಲಿ ಇರ್ತೀವಿ, ಯಾವ ಜಾಗಕ್ಕೆ ಹೋಗ್ತೀವಿ, ಯಾವ ಜಾಗದಲ್ಲಿ ನಮ್ಮ ಬೆಲೆ ಜಾಸ್ತಿ ಸಿಗುತ್ತೆ ಅನ್ನೋದು ನಮ್ಮ ಆಟಿಟ್ಯೂಡ್, ನಮ್ಮ ವ್ಯಕ್ತಿತ್ವ. ನಮ್ಮ ವ್ಯಕ್ತಿತ್ವನ ರೂಪಿಸ್ಕೊಬೇಕಾದ್ರೆ ನಾವ್ ಯಾರ ಜೊತೆ ಇರ್ತೀವಿ, ಹೆಂಗಿರ್ತೀವಿ, ಯಾವ ರೀತಿ ಇರ್ತೀವಿ ಅನ್ನೋದು ನಮ್ಮ ವ್ಯಕ್ತಿತ್ವ. ಅದೇ ಸ್ಟೋನೆ ಇಪ್ಪತ್ ಸಾವಿರ, ಅದೇ ಸ್ಟೋನೆ ಎರಡ್ ಲಕ್ಷ, ಅದೇ ಸ್ಟೋನೆ ಎರಡು ಕೋಟಿ. ಅಂದ್ರೆ ಮಕ್ಳೇ, ನಾವು ಯಾವ ಯಾವ ಜಾಗದಲ್ಲಿ ನಮ್ಮ ಆಟಿಟ್ಯೂಡ್ ವ್ಯಕ್ತಿತ್ವನ ತೋರಿಸ್ತೀವಿ, ಆ ವ್ಯಕ್ತಿತ್ವ ನಾವು ಅಳವಡಿಸ್ಕೊಂತೀವಿ, ಆ ವ್ಯಕ್ತಿತ್ವನ ನಾವು ಅಳವಡಿಸ್ಕೊಂತೀವಿ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ನೊಣ ನೊಣ ಆ ಸೀದಾ ಊಟಕ್ಕೆ ಎಲ್ಲೋಗುತ್ತೆ? ನಿಮ್ಮ ಜಿಫಿನ್ ಆಗುತ್ತೆ, ಗಲೀಜ್ಗೆ ಹೋಗುತ್ತೆ. ಎಲ್ಲಿ ಗಲೀಜಿದೆ ನೊಣ ಅಲ್ಲಿ ಹೋಗಿ ಕೂರುತ್ತೆ, ಆಯ್ತಲ್ಲ? ಜೇನ್ ನೊಣ ಎಲ್ಲೋಗುತ್ತೆ? ಊನ ಹುಡ್ಕೊಂಡು ಹೋಗಿ ಇಟ್ಕೊಂಡ್ಬರುತ್ತೆ. ಅಂದ್ರೆ ಈ ಕ್ಯಾರೆಕ್ಟರ್ ಅನ್ನೋದು ಎರಡೇ ನಮ್ದು, ನೆಗೆಟಿವ್ ಅಂಡ್ ಪಾಸಿಟಿವ್. ನಾವು ಹೇಗೆ ಹೇಗೆ ನಮ್ಮ ಕ್ಯಾರೆಕ್ಟರ್ ಡಿಪೆಂಡ್ ಆಗ್ತೀವಿ, ಅದ್ರ ಮೇಲೆ ನಮ್ಮ ವ್ಯಕ್ತಿತ್ವ ಜೀವನ ಡಿಪೆಂಡ್ ಆಗ್ತದೆ. ಸೊ ಅದರಿಂದ ನಾವು ಕಡಿಮೆ ಶಾಲೆಯಲ್ಲಿ ಇದೀವಿ, ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಇದೀವಿ, ಅಯ್ಯೋ ಆ ಒಂದು ಗಿಲ್ಟಿ ಫೀಲ್ ಯಾವತ್ತು ಯಾರು ಅಳವಡಿಸ್ಕೊಳ್ಳಕ್ ಹೋಗ್ಬೇಡಿ. ನಾವೇ ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಹೋಗೋದು ನಾನು ಪ್ರಾಮಿಸ್ ಮಾಡ್ತೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ದೊಡ್ಡ ಮಟ್ಟ, ಯಾಕಂದ್ರೆ ಅದು ಕಷ್ಟ ಸುಖ ಎಲ್ಲ ಗೊತ್ತಿರ್ತದೆ. ಹಂಗನ್ಬಿಟ್ಟು ಪ್ರೈವೇಟ್ ಸ್ಕೂಲ್ ಗೊತ್ತಿಲ್ಲ ಅಂತಲ್ಲ, ಮತ್ತೆ ಅವರೆಲ್ಲ ಬೈಕೊಂಡ್ಬಿಟ್ಟರು, ಆಯ್ತಲ್ವಾ? ನಮಗೆ ಹಸಿವು ಗೊತ್ತಿದೆ, ನಮಗೆ ತಾಳ್ಮೆ ಗೊತ್ತಿದೆ, ಜೀವನ ಬೆಲೆ ಗೊತ್ತಿದೆ, ನಾವು ಮುಂದಕ್ಕೆ ಹೋಗ್ತೀವಿ. ಇವತ್ತಿನ ಕ್ರೀಡಾಪಟುಗಳು ಎಲ್ಲ ನನ್ನ ತಾಲೂಕು ಮಕ್ಕಳು ಕೂಡ ಒಳ್ಳೆ ಮಟ್ಟಕ್ಕೆ ಬೆಳೆದು ನನ್ನ ತಾಲೂಕಿಗೆ ಮತ್ತೆ ವಾಪಸ್ ಬಂದು ಅಧಿಕಾರಿಯಾಗಿ ವಾಪಸ್ ಬಂದು ಒಳ್ಳೆ ಹೆಸರು ಮಾಡಿದ್ರೆ ಬಹುಶಃ ನನ್ನ ತಾಲೂಕಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಬರ್ಮಾಡ್ಕೊಂಡು ಈ ಸಂದರ್ಭವನ್ನ ಈ ಸುಸಂದರ್ಭವನ್ನ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಶಾಲೆಯ ಎಲ್ಲ ಪ್ರಾಧ್ಯಾಪಕರು ಕೂಡ ನಾನು ವಿಶೇಷವಾಗಿ ನಿಮ್ಗೆ thanks ಹೇಳ್ತಾ, ದೈಹಿಕ ಶಿಕ್ಷಕರಿಗೆ ನಾನು thanks ಹೇಳ್ತಾ, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಮ್ಮ ಬಿ ಅವರೆಗೂ ಮತ್ತು ಎಲ್ಲ ನನ್ನ ನಾಯಕರಿಗೂ thanks ಹೇಳಿ ಇಲ್ಲಿಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ.